ಹಲೋ ವೀಕ್ಷಕರೇ, ನಮಸ್ಕಾರ. ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇವತ್ತು ವರಮಹಾಲಕ್ಷ್ಮಿ ಹಬ್ಬಕ್ಕೆ ದೀಪದ ಮುಂದೆ ಬಿಡೋದಕ್ಕೆ ಒಂದು ಸಿಂಪಲ್ ಆಗಿರೋ ರಂಗೋಲಿನ ಬಿಟ್ಟು ತೋರಿಸ್ತಾ ಇದ್ದೀನಿ. ಈ ಥರ ಬಿಟ್ಟು ಸೈಡಲ್ಲಿ ಎರಡು ಗೆರೆ ಎಳೆದು ಮತ್ತು ಈ ಥರ ಬಿಟ್ಟು ಬಿಟ್ಟು ನೋಡಿ, ತುಂಬ ಚೆನ್ನಾಗಿರುತ್ತೆ. ದೀಪದ ಮುಂದೆ ಅಲಂಕಾರ ಮಾಡೋರಿಗಂತೂ ತುಂಬ ತುಂಬ ಚೆನ್ನಾಗಿರುತ್ತೆ ಇದು. ಸ್ವಸ್ತಿಗೆ ಬರಿಬೋದು, ಬೇಕಾದ್ರೆ ಈ ಥರ ಸ್ಟಾರ್ ಥರ ಬರಿಬೋದು. ನೀವು ಒಮ್ಮೆ ಟ್ರೈ ಮಾಡಿ. ಇದಕ್ಕಿಂತ ಇನ್ನೊಂದು ಕಮಲದ್ದು ಒಂದು ರಂಗೋಲಿ ಬಿಟ್ಟು ತೋರಿಸಿದ್ದೀವಿ, ಅದಂತೂ ತುಂಬ ಅದ್ಭುತವಾಗಿದೆ, ಅದಂತೂ ಬಿಡಲೇಬೇಕು. ಈ ರಂಗೋಲಿಗಳನ್ನ ನೀವು ಅಕ್ಕಿ ಹಿಟ್ಟಿಂದ ಬಿಡಬೇಕು. ತಪ್ಪದೆ ಈ ರಂಗೋಲಿನ ನಿಮ್ಮ ಮನೇಲೂ ಕೂಡ ಟ್ರೈ ಮಾಡಿ. ಅರ್ಶಿನ ಕುಂಕುಮ ಇಟ್ಟ ಮೇಲಂತೂ ತುಂಬ ಲಕ್ಷಣವಾಗಿ ಕಾಣಿಸ್ತಾ ಇದೆ ಅಲ್ವಾ ಇದು ರಂಗೋಲಿ. ಈ ರಂಗೋಲಿ ನಿಮ್ಗೆ ಇಷ್ಟ ಆಗಿದರೆ ಕಮೆಂಟ್ ಮೂಲಕ ತಿಳಿಸಿ. ಫಸ್ಟು ಇದನ್ನು 9 ಚುಕ್ಕಿ ಇಟ್ಕೊಬೇಕು ಮತ್ತು ಸುತ್ತ ಅದೇ ಥರನೇ ನಾಲ್ಕು ನಾಲ್ಕು ಚುಕ್ಕಿನ ಇಟ್ಕೊತಾ ಹೋಗುವಂಥದ್ದು. ಮಧ್ಯದಲ್ಲಿ ಸುತ್ತ ಸರ್ಕಲ್ ಹಾಕ್ಬಿಟ್ಟು ಆಮೇಲೆ ಕಮಲ ಶೇಪಲ್ಲಿ ಈ ಥರ ಇಟ್ಕೊತಾ ಹೋಗಬೇಕು. ಇದಂತೂ ರಂಗೋಲಿ ಲಕ್ಷ್ಮಿಗೆ ಪ್ರಿಯವಾದದ್ದು. ಇದನ್ನು ಬರೆದಲೇ ವರಮಹಾಲಕ್ಷ್ಮಿ ಹಬ್ಬ ಕಂಪ್ಲೀಟ್ ಆಗೋದೇ ಇಲ್ಲ. ಸೊ ಇದನ್ನು ಬರೀದಿ ದೇವಿ ಕೃಪೆಗೆ ನೀವು ಪಾತ್ರರಾಗಿ. I hope ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.